Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಎಲ್ಲಿಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು ಪ್ರಸ್ತುತ ನಡೆಯುತ್ತಿರುವಂತಹ ಬೆಳಗಾವಿ ಒಂದು ಅಧಿವೇಶನದಲ್ಲಿ ಈ ಒಂದು P C P S I ಒಂದು ನೇಮಕಾತಿಯ ಬಗ್ಗೆ ಒಂದು ಅಪ್ಡೇಟ್ ಸಿಕ್ಕಿದೆ. ಆ ಅಪ್ಡೇಟ್ ಪ್ರಕಾರ ನಾವು ಈ ಒಂದು P C P S I notification ಯಾವಾಗ ಆಗ್ಬೋದು ಎಂಬುದನ್ನು ಸಹ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದೇ ರೀತಿಯಾಗಿ ಈ ಒಂದು ಅಧಿವೇಶನದಲ್ಲಿ ಟೋಟಲಾಗಿ ಒಟ್ಟು ಒಂದು ವೇಕೆನ್ಸಿಗಳು ಹೆಚ್ ಕೆ ಮತ್ತು ನಾನ್ ಎಚ್ ಕೆ ಬೇರೆ ಬೇರೆ ರೀತಿಯಾಗಿ ಒಂದು ವೇಕೆನ್ಸಿಗಳನ್ನು ಈ ಒಂದು ಇದರಲ್ಲಿ ಅಧಿವೇಶನದಲ್ಲಿ ಅನುಮತಿಯನ್ನು ನೀಡಿದ್ದಾರೆ. ಈ ಒಂದು ನೋಟಿಫಿಕೇಷನ್ ಯಾವಾಗ ಬರಬಹುದು ಎಂಬುದನ್ನು ಸಹ ಈ ಒಂದು ವಿಡಿಯೋದಲ್ಲಿ ಸ್ಪಷ್ಟವಾಗಿ ತಿಳ್ತಾ ಹೋಗೋಣ. ಮೊದಲಿಗೆ ಇಲ್ಲಿ ಕೆ ಎಸ್ ಆರ್ ಪಿ ಏನು K S R P ಟೋಟಲಾಗಿ ಕಾನ್ಸ್ಟೇಬಲ್ ಹುದ್ದೆಗಳು ಹೆಚ್ಚು ಖಾಲಿ ಇವೆ ಅಂತೇಳಿ ನೀವೆಲ್ಲರೂ ಕೇಳ್ಬಿಟ್ಟಿದ್ದೀರ. ಅದೇ ರೀತಿಯಾಗಿ ಟೋಟಲಾಗಿ ಈ ಒಂದು K S R P K S R P ಹುದ್ದೆಗಳು ಟೋಟಲಾಗಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಹದಿನೈದು ಹದಿನೈದು ನೂರು ನಾನ್ ಎಚ್ ಕೆ ವೇಕೆನ್ಸಿಗಳು, ಅದೇ ರೀತಿಯಾಗಿ ಮುನ್ನೂರ ತೊಂಬತ್ತ ಎರಡು ಹೆಚ್ ಕೆ ಇಷ್ಟು ಈ ಸರಿ ಕೆ ಎಸ್ ಆರ್ ಪಿಯಲ್ಲಿ ಇರಲಿವೆ. ಸರಿಯಾಗಿ ಹದಿನೆಂಟುನೂರ ತೊಂಬತ್ತೆರಡು ಹುದ್ದೆಗಳನ್ನ ಅನುಮತಿಯನ್ನು ನೀಡಿದ್ದಾರೆ. ಇದರ ಅನುಸಾರ ಈ ಒಂದು ಕೆ ಎಸ್ ಆರ್ ಪಿ ಒಂದು ನೋಟಿಫಿಕೇಷನಲ್ಲಿ ಹದಿನೆಂಟುನೂರ ತೊಂಬತ್ತೆರಡು ಹುದ್ದೆಗಳನ್ನು ನೀವು ಕಾಣ್ಬೋದು. ಅದರಲ್ಲಿ ಹೆಚ್ ಕೆ ಮುನ್ನೂರ ತೊಂಬತ್ತೆರಡು, ನಾನ್ ಎಚ್ ಕೆ ಹದಿನೈದು ನೂರು ಪೋಸ್ಟ್ಗಳು. ಇಷ್ಟು ಒಂದು ಬೃಹತ್ ಮಟ್ಟದ ಒಂದು ನೋಟಿಫಿಕೇಷನ್ಗಳಂದರೆ ಹೆಚ್ಚು ಒಂದು ವೇಕೆನ್ಸಿಗಳು ಸದ್ಯದಲ್ಲಿ ಮುಂದೆ ಈ ಒಂದು ಇಷ್ಟು ಒಂದು ನೋಟಿಫಿಕೇಷನ್ ಇಷ್ಟು ವೇಕೆನ್ಸಿಗಳು ಬರುವಂಥದ್ದು ತೀರಾ ಕಡಿಮೆ ಆಗ್ತದೆ. ಆ ಕಾರಣಕ್ಕಾಗಿ ಇದು ಒಂದು ಉತ್ತಮವಾದಂತಹದ್ದು ಆಗಿರುವಂಥದ್ದು. ಇದರ ಒಂದು ಕ್ವಾಲಿಫಿಕೇಷನು ಕೆ ಎಸ್ ಆರ್ ಪಿಗೆ ಏನೇನು ಬೇಕು ಎಂಬುದನ್ನು ಸಹ ವಿಡಿಯೋದ ಕೊನೆಗೆ ಹೇಳ್ತಾ ಹೋಗ್ತಾನೆ ಸ್ನೇಹಿತರೆ. ನೋಡಿ, ಈಗ ಒಂದು ಸಿ ಆರ್ ಡಿ ಆರ್ ಈ ಒಂದು ಸಹ ಹುದ್ದೆಗಳು ಪ್ರಸ್ತುತ ಮೂರು ಸಾವಿರಕ್ಕೂ ಅಧಿಕ ಒಂದು ಹುದ್ದೆಗಳನ್ನ ಕರೆದಿದ್ರು. ಅದೇ ರೀತಿಯಾಗಿ ಈ ಸರಿ ಮತ್ತೆ ಎರಡು ಸಾವಿರದ ನೂರ ಎಪ್ಪತ್ತಾರು ಹುದ್ದೆಗಳನ್ನ ಕರೀತಾ ಇದ್ದಾರೆ. ಅದರಲ್ಲಿ ಹೆಚ್ ಕೆ ಎರಡು ಸಾವಿರ, ನಾನ್ ಎಚ್ ಕೆ ನೂರ ಎಪ್ಪತ್ತ ಆರು ಪೋಸ್ಟ್ಗಳು. Next P S I P S I police sub inspector ಈ ಒಂದು ಒಟ್ಟು ಹುದ್ದೆಗಳ ಸಂಖ್ಯೆ ಆರುನೂರು. ಈ ಒಂದು ಆರುನೂರು ಹುದ್ದೆಗಳನ್ನು ಅವರು ಮೊದಲೇ ಹೇಳಿದಂತೆ ಆರುನೂರು ಹುದ್ದೆಗಳನ್ನ ಒಂದೇ ಬಾರಿ ಕರೆಯೋದಿಲ್ಲ. ಈ ಆರುನೂರು ಹುದ್ದೆಗಳಲ್ಲಿ ಒಂದು ಬಾರಿ ಒಂದು ಬಾರಿ ಮುನ್ನೂರು ಅಂತ ಇನ್ನೊಂದು ಬಾರಿ ಮುನ್ನೂರು, ಈ ರೀತಿಯಾಗಿ ಟೋಟ್ಲಾಗಿ ಈ ಒಂದು ಆರುನೂರು ಪೋಸ್ಟನ್ನು ಆರುನೂರು ವೇಕೆನ್ಸಿಗಳನ್ನು ಟೋಟ್ಲಾಗಿ ಎರಡು ಬಾರಿ ಅವರು ನೇಮಕವನ್ನು ಮಾಡ್ತೇವೆ ಅಂತ ಹೇಳಿದ್ದಾರೆ. ಆ ಕಾರಣಕ್ಕಾಗಿ ಎರಡು ಬಾರಿ ಈ ಒಂದು ಎಷ್ಟಾದರೂ ಬಿಡ್ಬೋದು ಅವರು. ಫಸ್ಟ್ ಇನ್ನೂರು ಬಿಡ್ಬೋದು, ಆಮೇಲೆ ನಾಲ್ಕುನೂರು, ಫಸ್ಟು ಇಲ್ಲಾಂದರೆ ತ್ರೀ ಹಂಡ್ರೆಡ್ ತ್ರೀ ಹಂಡ್ರೆಡ್, ಈ ಒಟ್ಟಿನಲ್ಲಿ ಆರುನೂರು ಒಂದು ಪಿ ಎಸ್ ಐ ನೇಮಕ ಅಂತೂ ಮಾಡ್ತಾರೆ. ಮತ್ತು ಡಿ ಎಸ್ ಐ ಇವು ಒಂದು ಟೋಟ್ಲಿಗೆ ಹದಿನೈದು ಆರ್ ಎಚ್ ಕೆ, ಐದು ಎಚ್ ಕೆ, ಇದ್ರ ಬಗ್ಗೆಯೂ ಸಹ ಡಿಸ್ಕಷನ್ ಮಾಡಲಿದ್ದಾರೆ. ಇದರ ಒಂದು ನೋಟಿಫಿಕೇಷನ್ ಬಂದುಬಿಟ್ಟು ಶೀಘ್ರದಲ್ಲೇ ಅಂತಂದರೆ ಇನ್ನೂ ಒಂದು ತ್ರೀ ಮಂತಲ್ಲಿ ಬರುವಂಥ ಸಾಧ್ಯತೆ ಹೆಚ್ಚಿದೆ. ಸುಮಾರು ಸರಿ ಸುಮಾರು ಅಂತಂದರೆ ಮ್ಯಾಕ್ಸಿಮಮ್ ತ್ರೀ ಮಂತು, ಒಂದು ಎಕ್ಸ್ಪೆಕ್ಟೆಡಾಗಿ ಹೇಳೋದಾದರೆ ಒಂದು ಜಾನ್ವರಿ ಈ ಒಂದು ಹೊಸ ವರ್ಷದಂದು ನೀವು ಈ ಒಂದು ನೋಟಿಫಿಕೇಷನ್ನ ಕಾಣಬಹುದು. ಹೊಸ ವರ್ಷದಿಂದ ಈ ಒಂದು ಗುಡ್ ಒಂದು ಪೊಲೀಸ್ ಸೇವೆ ಯಾರನ್ನು ಸಲ್ಲಿಸ್ಬೇಕಂತ ಇದ್ದೀರೋ, ಯಾರೆಲ್ಲ ಸೇವೆ ಸಲ್ಲಿಸ್ಬೇಕಂತಿದ್ದೀರೋ ಅವರೆಲ್ಲರಿಗೂ ಒಂದು ಶುಭ ಸುದ್ದಿ. ಈ ಒಂದು ಹೊಸ ವರ್ಷದ ಜನವರಿಯಲ್ಲಿ ಬರಬಹುದು ಅಥವಾ ಫೆಬ್ರವರಿಯಲ್ಲಿ ಬರುವಂತಹ ಸಾಧ್ಯತೆ ಹೆಚ್ಚಿದೆ ಸ್ನೇಹಿತರೆ. ಇದಕ್ಕೆ ಕೆ ಎಸ್ ಆರ್ ಪಿಗೆ tenth qualification, C R T ಆರ್ಗೂ tenth ಮತ್ತು ಪಿ ಎಸ್ ಐಗೆ ಡಿಗ್ರಿ ಅಥವಾ ಗ್ರ್ಯಾಜುಯೇಷನ್ ಇದು ಬೇಕಾಗಿರುತ್ತೆ. ಈ ಕೆ ಎಸ್ ಆರ್ ಪಿಯಲ್ಲಿ ಏನಪ್ಪ ಡಿಫ್ರೆಂಟ್ ಅಂತಂದರೆ, ಹುಡುಗಿಯರಿಗೆ ಕೆ ಎಸ್ ಆರ್ ಪಿಯಲ್ಲಿ ಏನು ಕೆ ಎಸ್ ಆರ್ ಪಿ ಇತ್ತು, ಇಲ್ಲಿ ನೂರ ಐವತ್ತೆಂಟು ಒಂದು ಹೈಟ್ ಬೇಕಾಗ್ತದೆ ಪುರುಷರಿಗೆ. ಹುಡುಗರಿಗೆ ಬಾಯ್ಸ್ಗೂ ಸಹ ಒಂದು ಹೈಟು ನೂರ ಅರವತ್ತೇಳು ಪ್ಲಸ್ ಅಥವಾ ನೂರ ಎಪ್ಪತ್ತು ಪ್ಲಸ್ ಇರುವಂತಹ ಸಾಧ್ಯತೆ ಹೆಚ್ಚಿದೆ. ಇದರ ಒಂದು ನೋಟಿಫಿಕೇಷನ್ ಬಂದ ನಂತರ ಇದರ ಒಂದು ಸಂಪೂರ್ಣ ವಿವರಗಳನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಇದು ಇವತ್ತಿನ ಒಂದು ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ವೀಕ್ಷಿಸೋದಕ್ಕಾಗಿ ಧನ್ಯವಾದ.